Janamitra ಕೋರ್ಟು ಕಚೇರಿ.
ಎಲ್ರಿಗೂ ನಮಸ್ಕಾರ. ಮತ್ತೊಂದು ಪ್ರಶ್ನೆ ಈ ರೀತಿ ಇದೆ, ದತ್ತು ಸ್ವೀಕಾರದ ಹಕ್ಕು ಅಥವಾ ಕಾನೂನುಗಳೇನು ಅಂತ ಕೇಳಿದ್ದಾರೆ. ಆ, ದತ್ತು ತಗೊಳ್ಳೋದು ಅಂದ್ರೆ ಉ- ಉದಾಹರಣೆ ಹೇಳೋದಂದ್ರೆ ದತ್ತು ತಗೊಳ್ಳೋದು ನಾವು ಹೇಗೆ ಅಂತಂದು ಹೇಳಿ ನಾವು ಬಹಳ ಜನ ನೋಡಿರ್ತೀವಿ. ಯಾರ್ದಾವ್ರ ಮನೇಲಿ ತಗೊಂಡಿದ್ರೆ ಅದು ಅವ್ರ ದತ್ತು ಮಗ, ಅದು ಅವ್ರ ದತ್ತು ಮಗಳು ಅಂತಕ್ಕಂಥದ್ದನ್ನ ನಾವು ವಾಡಿಕೆಯಲ್ಲಿ ಸಂಪ್ರದಾಯದಲ್ಲಿ ನೋಡಿರ್ತೀವಿ. ಯಾರು ಮಕ್ಕಳು ಇಲ್ಲ ಇರೋದಿಲ್ವೋ ಅವರು ಸಾಮಾನ್ಯವಾಗಿ ಈ ಒಂದು ಕ್ರಮವನ್ನು ಕೈಗೊಳ್ತಾರೆ. ಇದು ನಮ್ದು ಬಹಳ ಹಳೆಯ ಪದ್ಧತಿ, ನಮಗೆಲ್ರಿಗೂ ತಿಳಿದಿರೋ ಹಾಗೆ. ಹಿಂದೆ ನಮ್ಮ ರಾಜರ ಕಾಲದಲ್ಲೂ ಕೂಡ ಅವರಿಗೆ ಮಕ್ಕಳು ಆಗದೆ ಇದ್ರೆ ದತ್ತವನ್ನು ಅಡಾಪ್ಟ್ ಮಾಡ್ಕೊಂಡಿರ್ತಕ್ಕಂಥದ್ದನ್ನ ನಾವೆಲ್ಲ ನೋಡ್ತೀವಿ. ಇದು ಆ, ನಮಗೆ ಹಿಂದೂಗಳಿಗೆ ಅಂತಾನೆ ಒಂದು ವಿಶೇಷ ಒಂದು ಸಪರೇಟ್ ಒಂದೊಂದು ಕಾಯ್ದೆ ಅಂತ ಇದೆ. ಯಾವುದು ಅಂತಂದು ಹೇಳಿದ್ರೆ ಹಿಂದೂ ದತ್ತಕ ಮತ್ತು ಜೀವನಾಂಶ ಅಧಿನಿಯಮ ಸಾವಿರದ ಒಂಬೈನೂರ ಐವತ್ತಾರು. ಈ ದತ್ತು ಅಂತಕ್ಕಂಥದ್ದು ಕೇವಲ ನಾವು ಹಿಂದೂಗಳಲ್ಲಿ ಮಾತ್ರ ಕಾಣ್ತಕ್ಕಂಥದ್ದು, ಅದಕ್ಕಿರ್ತಕ್ಕಂಥ ಒಂದು ಕಾಯ್ದೆ. ಇದನ್ನ ನಾವು ಮುಸ್ಲಿಮ್ಸ್ ಅಲ್ಲಿ ನೋಡೋದಿಲ್ಲ, ಮತ್ತೆ ಕ್ರಿಶ್ಚಿಯನ್ಸ್ ಅಲ್ಲಿ ಆ ಪದ್ಧತಿ ಇಲ್ಲ. ಹಿಂದೂಗಳಿಗೆ ಮಾತ್ರ ಇರ್ತಕ್ಕಂಥದ್ದು ಈ ಒಂದು ಆ, ಹಕ್ಕು ಅಂತಂದೇಳಿ ಹೇಳ್ಬೋದು ನಾವು. ಹೇಗೆ ಇದನ್ನ ನಾವು ವಿವರಿಸಬೇಕು ಅಂತ ಅನ್ನೋದಾದ್ರೆ, ಒಬ್ಬ ವ್ಯಕ್ತಿ ಮತ್ತೊಬ್ಬ ವ್ಯಕ್ತಿಯ ಮಗನನ್ನು ತನ್ನದೆಂದು ಸ್ವೀಕರಿಸುವುದಕ್ಕೆ ದತ್ತಕ ಸ್ವೀಕಾರ ಅಂತಂದು ಹೇಳಿ ಕರಿಬಹುದು ನಾವು ಇದನ್ನ. ಒಂದು ಡೆಫಿನೇಷನ್ ಏನಂತಂದ್ರೆ, ಆ, ಮತ್ತೊಬ್ಬ ವ್ಯಕ್ತಿಯ ಮಗುವನ್ನ ತನ್ನ ಮಗು ಅಂತಂದು ಹೇಳ್ಬಿಟ್ಟು ಸ್ವೀಕಾರ ಮಾಡ್ತಕ್ಕಂಥದ್ದನ್ನ ದತ್ತು ಅಂತಂದು ಹೇಳ್ಬಿಟ್ಟು ನಾವು ಹೇಳ್ತೇವೆ ಅದನ್ನ. ಮತ್ತೆ ಮಗುವನ್ನ ದತ್ತು ತೆಗೆದುಕೊಳ್ಳುವ ಮತ್ತು ಕೊಡುವ ವ್ಯಕ್ತಿಗಳು ಹಿಂದೂಗಳು ಆಗಿರ್ಬೇಕು. ಈ ಒಂದು ಕಾಯ್ದೆ ಪ್ರಕಾರ ಯಾವುದು ಹಿಂದೂ ದತ್ತಕ ಮತ್ತು ಜೀವನಾಂಶ ಅಧಿನಿಯಮ ಸಾವಿರದ ಒಂಬೈನೂರ ಐವತ್ತಾರು ಅಂತ ಏನ್ ಹೇಳ್ತೀವಲ್ಲ, ಇದು ಪ್ಯೂರ್ಲಿ ಹಿಂದೂಗಳಿಗೆ ಆ, ಮಾಡಿರ್ತಕ್ಕಂಥದ್ದು ಕಾಯ್ದೆ. ತಗೊಳ್ತಕ್ಕಂಥವ್ರು ಹಿಂದೂಗಳಾಗಿರ್ಬೇಕು, ಕೊಡ್ತಕ್ಕಂಥವ್ರು ಹಿಂದೂಗಳಾಗಿರ್ಬೇಕು. ಯಾವ ಮಗುವನ್ನ ನಾವು ತಗೊಳ್ತೀವಿ ಆ ಮಗು ಕೂಡ ಹಿಂದೂ ಆಗಿರ್ಬೇಕು. ಹಿಂದೂ ಅಂತಕ್ಕಂಥ ಯಾರು ಅಂತಕ್ಕಂಥದ್ದು ನಮ್ಮೆಲ್ರಿಗೂ ಸಾಮಾನ್ಯವಾಗಿ ತಿಳಿದಿದೆ ಅಂತಂದು ಭಾವಿಸ್ತೇನೆ. ಇನ್ನೊಮ್ಮೆ ನಾವು ಹೇಳೋದಾದ್ರೆ, ಮುಸ್ಲಿಮು, ಕ್ರೈಸ್ತ, ಪಾರ್ಸಿ ಮತ್ತು ಯಹೂದಿ ಧರ್ಮೀಯರಲ್ಲದ ಇತರರಿಗೆ, ಅವರು ನಾಲ್ಕು ಜನನ ಹೊರತುಪಡಿಸಿ ಇತರರಿಗೆ ಯಾರು ಅಂತ ಹೇಳೋದಾದ್ರೆ, ವೀರಶೈವ, ಲಿಂಗಾಯತ, ಆರ್ಯ ಸಮಾಜ, ಬ್ರಹ್ಮ ಸಮಾಜ ಇವುಗಳ ಅನುಯಾಯಿಗಳನ್ನೊಳಗೊಂಡಂತೆ ಯಾವುದೇ ವಿಧದಲ್ಲಿ ಹಿಂದೂ ಧರ್ಮವನ್ನ ಆಚರಿಸುವವರಿಗೆ, ಮತ್ತೆ ಬೌದ್ಧರು, ಆ, ಜೈನರು, ಸಿಖ್ರು, ಧರ್ಮೀಯರು, ಇವರು ಎಲ್ರಿಗೂ ಕೂಡ ಈ ಒಂದು ಕಾಯ್ದೆ ಅನ್ವಯ ಆಗುತ್ತೆ. ನಾವು ಇದನ್ನ ಮೂರು ಭಾಗವಾಗಿ ನೋಡೋಣ. ಇಲ್ಲಿ ಇಬ್ಬರು ಯಾರು ತಗೊಳ್ತಕ್ಕಂಥ ತಗೊಳ್ತಕ್ಕಂಥವ್ರು ದತ್ತುವನ್ನ, ಮತ್ತೆ ಕೊಡ್ತಕ್ಕಂಥವ್ರು, ಮತ್ತೆ ಯಾರು ಮಗು ದತ್ತು ಎಂತ ಪಡಿತೀವಲ್ಲ, ಗಂಡು ಮಗುನ ಹೆಣ್ಮಗುನ, ಅದನ್ನ ಮೂರು ಭಾಗವಾಗಿ ನಾವು ನೋಡೋಣ. ಮೊದಲಿಗೆ ನಾವು ನೋಡ್ತಕ್ಕಂಥದ್ದಾದ್ರೆ, ಈ ಕಾಯ್ದೆ ಅಡಿ ತಗೊಳ್ತಕ್ಕಂಥವ್ರಿಗೆ ಯಾವ ಏನಿರ್ಬೇಕು ಅರ್ಹತೆ ಅಂತ ಹೇಳಿದ್ರೆ, ಅವರು ಆ, ದತ್ತು ಪಡ್ತಕ್ಕಂಥವ್ರು ಹದಿನೆಂಟು ವರ್ಷಕ್ಕೆ ಮೇಲ್ಪಟ್ಟವರು ಆಗಿರ್ಬೇಕು ಇದರಲ್ಲಿ. ಆಮೇಲೆ ಅವರ ಒಂದು ಮಾನಸಿಕ ಸ್ವಾಸ್ಥ್ಯ ಚೆನ್ನಾಗಿರ್ಬೇಕು, ಮಾನಸಿಕ ಆರೋಗ್ಯವಾಗಿರ್ಬೇಕು, ಹದಿನೆಂಟು ವರ್ಷ ಆಗಿರ್ಬೇಕು ಅಂತವರು ದತ್ತುವನ್ನು ತಗೋಬೇಕು. ಮತ್ತೆ ಕೊಡ್ತಕ್ಕಂಥವ್ರಿಗೂ ಕೂಡ ಇದೇ ಒಂದು ಏನು ಕ್ರಮ ಕೂಡ ಜಾರಿ ಇರ್ತಕ್ಕಂಥದ್ದು. ಹದಿನೆಂಟು ವರ್ಷ ಆಗಿರ್ಬೇಕು, ಮಾನಸಿಕ ಸ್ವಾಸ್ಥ್ಯವನ್ನು ಹೊಂದಿರ್ತಬೇಕು. ಆಮೇಲೆ ಹೆಣ್ಮಕ್ಳು ದತ್ತುವನ್ನ ಪಡಿಬೋದಾ ಅಂತ ಹೇಳಿದ್ರೆ ಖಂಡಿತ ಹೆಣ್ಮಕ್ಳನ್ನ ಹೆಣ್ಮಕ್ಳು ದತ್ತುವನ್ನ ಪಡಿಬೋದು. ಯಾವಾಗ ಅಂತಂದು ಹೇಳಿದ್ರೆ ಆಕೆ ಮದುವೆ ಆಗಿಲ್ಲದೆ ಇದ್ದಾಗ ದತ್ತುವನ್ನ ಪಡಿಬೋದು. ಅಥವಾ ಉದಾಹರಣೆಗೆ ನಾವು ಸುಮ್ಮನೆ ಒಂದು ಜನರಲ್ ನನ್ನ ನೆನಪು ಬಂದಿದೆ, ನಾನು ಹೇಳ್ತಾ ಇದ್ದೇನೆ. ನಮ್ಮ ಹಿಂದಿ ಫಿಲ್ಮ್ ಆಕ್ಟರ್ ಸುಷ್ಮಿತಾ ಸೇನ್ ಕೂಡ ಮದುವೆ ಆಗಿಲ್ಲ, ಒಂದು ಮಗುವನ್ನ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಅದೊಂದು ಎಕ್ಸಾಂಪಲ್ ಎಕ್ಸಾಂಪಲ್ ಮೂಲಕ ಬೇಗ ರೀಚ್ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಹೇಳ್ತಾ ಇರ್ತಕ್ಕಂಥದ್ದು. ಅವಿವಾಹಿತ ಆಗಿರಬಹುದು ಅಥವಾ ವಿವಾಹಿತ ಆಗಿದ್ರೆ, ಒಂದು ವೇಳೆ ಆಕೆ ಮದುವೆ ಆಗಿದ್ರೆ ಪಡಿಬೋದಾ ಅಂತ ಹೇಳಿದ್ರೆ ಯಾವ ಸಂದರ್ಭದಲ್ಲಿ ಪಡಿಬೋ ಪಡಿಬೋದು? ಮದುವೆ ಆಗಿ ಗಂಡ ತೀರ್ಕೊಂಡಿದ್ರೆ, ಅಥವಾ ಪತಿಯಿಂದ ಡೈವರ್ಸ್ ತಗೊಂಡಿದ್ರೆ, ಅಥವಾ ಆಕೆಯ ಪತಿ ಶಾಶ್ವತವಾಗಿ ಈ ಪ್ರಾಪಂಚಿಕ ಸಂಪರ್ಕ ಅಂತಂದ್ರೆ ಸನ್ಯಾಸಿಯಾಗಿ ಹೋಗ್ತಾರಲ್ಲ ಅಂತ ಸಂದರ್ಭದಲ್ಲಿ, ಅಥವಾ ಆಕೆಯ ಪತಿ ಏನಾದ್ರು ಮತಿಭ್ರಮಣೆ ಹೊಂದಿದ್ದು ಆತ ಅವನಿಗೆ ಆತ ಮತಿಭ್ರಮಣೆ ಹೊಂದಿದ್ದ ಅಂತಂದೇಳ್ಬಿಟ್ಟು ನ್ಯಾಯಾಲಯ ಘೋಷಣೆ ಮಾಡಿದ್ರೆ ಇಂಥ ಸಂದರ್ಭದಲ್ಲಿ ಮಹಿಳೆ ಕೂಡ ಮಗುವನ್ನ ದತ್ತುವನ್ನ ಪಡಿಬಹುದು. ಇದಿಷ್ಟು ಅಂತ ಅಂತಂದ್ರೆ ವಿವಾಹಿತ ಮಹಿಳೆಯೊಬ್ಬಳು ಪತಿ ಜೀವಿಸಿದ್ದು ಆತನ ಮಾನಸಿಕ ಸ್ವಾಸ್ಥ್ಯದಿಂದ ಇದ್ದಲ್ಲಿ, ಹಿಂದೂ ಆಗಿಯೇ ಉಳಿದುಕೊಂಡಿದ್ದಲ್ಲಿ ಮತ್ತು ಆಕೆಯು ಆತನಿಂದ ವಿಚ್ಛೇದನ ಪಡೆದುಕೊಂಡಿರದಿದ್ದಲ್ಲಿ ಇಂಥ ಮಹಿಳೆಯು ದತ್ತಕ ಕೊಡುವ ಅಥವಾ ಪಡೆಯುವ ಸಾಮರ್ಥ್ಯ ಹಕ್ಕನ್ನು ಹೊಂದಿರುವುದಿಲ್ಲ. ಇದಿಷ್ಟು ಹೆಣ್ಮಗಳು ಮತ್ತೆ ಗಂಡ್ಮಕ್ಳು ಮಾ ಪಡಿಬರ್ತಕ್ಕಂಥದ್ದು. ಗಂಡ ಹೆಂಡತಿ ಇಬ್ರು ದತ್ತು ಪಡಿಬೇಕು ಅಂತಂದ ಹೇಳಿದ್ರೆ, ಒಬ್ಬ ಹಿಂದೂ ಪುರುಷ ದತ್ತು ಪಡಿಬೇಕು ಅಂತ ಹೇಳಿದ್ರೆ ಆಕೆಯ ಪತ್ನಿಯ ಒಪ್ಪಿಗೆಯನ್ನ ಪಡ್ಕೋಬೇಕು. ಇದಿಷ್ಟು. ಆಮೇಲೆ ದತ್ತು ಕೊಡುವ ಸಾಮರ್ಥ್ಯ ಆ ದತ್ತಕ ಕೊಡಲ್ಪಡುವ ಮಗುವಿನ ತಂದೆ ತಾಯಿ ಅಥವಾ ಪೋಷಕರು ಇವರುಗಳಿಗೆ ಮಾತ್ರ ಇರ್ತದೆ. ತಂದೆ ತಾಯಿಗಳು ಕೊಡ್ತಾರೆ, ಇಲ್ಲ ಅಂತಂದ ಹೇಳಿದ್ರೆ ತಂದೆ ತಾಯಿಗಳು ತೀರ್ಕೊಂಡಿದ್ರೆ ಅವ್ರ ಪೋಷಕರು ಅಂತ ಇರ್ತಾರೆ. ನಾವು ಕೇಳಿರ್ತೀವಿ, ಯಾರು ಅಜ್ಜ ಅಜ್ಜಿ ಯಾರು ಅವ್ರನ್ನ ಪೋಷಣೆ ಮಾಡ್ತಿರ್ತಾರಲ್ಲ ಅವ್ರುಗಳಿಗೆ ಮಾತ್ರ ಇರ್ತದೆ. ಮಗುವಿನ ತಂದೆ ಅಥವಾ ತಾಯಿ ಇಬ್ಬರಿಗೂ ಇರ್ತದೆ. ಅವ್ರು ಮೃತ ಪಟ್ಟಿದ್ರೆ, ಶಾಶ್ವತವಾಗಿ ಪ್ರಾಪಂಚಿಕ ಸಂಪರ್ಕವನ್ನು ತ್ಯಜಿಸಿದ್ರೆ, ಅಂದ್ರೆ ಸನ್ಯಾಸತ್ವವನ್ನು ಸ್ವೀಕರಿಸಿದ್ರೆ, ಅಥವಾ ಆ ಮಗುವನ್ನ ತ್ಯಜಿಸಿದ್ರೆ, ಅಥವಾ ಮತಿಭ್ರಮಣೆ ಹೊಂದಿದವರೆಂದು ನ್ಯಾಯಾಲಯ ಘೋಷಣೆ ಮಾಡಿದ್ರೆ, ಮಗುವಿನ ತಂದೆ ತಾಯಿ ಯಾರೆಂದು ಗೊತ್ತಿರಲಿದ್ದೇ ಇದ್ರೆ ಅಂತಹ ಮಗುವಿನ ಪೋಷಕರು ನ್ಯಾಯಾಲಯದ ಪರವಾನಗಿಯನ್ನು ಪಡೆದುಕೊಂಡು ಮಗುವನ್ನ ದತ್ತು ಕೊಡಬಹುದು ಅಥವಾ ತಾನೇ ದತ್ತುವನ್ನ ತೆಗೆದುಕೊಳ್ಳಬಹುದು. ಇದಕ್ಕೆ ಇದನ್ನ ನಾವು ಇಲ್ಲಿ ಯಾವ ರೀತಿ ವಿಶ್ಲೇಷ ವಿಶ್ಲೇಷಣೆಯನ್ನ ಮಾಡಬಹುದು ಅಂತ ಹೇಳಿದ್ರೆ, ಪ್ರತಿ ಜಿಲ್ಲಾ ಹಂತದಲ್ಲೂ ಕೂಡ ಒಂದು ದತ್ತಕ ಕೇಂದ್ರ ಇರುತ್ತೆ. ದತ್ತಕ ಕೇಂದ್ರದಲ್ಲಿ ಮಗು ಏನಿರ್ತಲ್ಲ ಅವರು ಅದ್ರ ಪೋಷಕರಾಗಿರ್ತಾರೆ, ಅವ್ರು ಕೊಡ್ಬೋದು ಈ ಒಂದು ಈ ಈ ರೀತಿ ಮೇಲೆ ಹೇಳಿದಂತ ಸಂದರ್ಭದಲ್ಲಿ, ಅಥವಾ ಅವರೇ ದತ್ತುವನ್ನ ಪಡಿಬಹುದು. ಮತ್ತೆ ಇನ್ನೊಂದು ಇನ್ನು ಮುಂದುವರೆದು ನಾವು ಇದು ದತ್ತು ಬಗ್ಗೆ ಅಂತ ಹೇಳೋದಾದ್ರೆ, ದತ್ತು ತೆಗೆದುಕೊಡಬರ್ತಕ್ಕಂಥ ಮಗು ಅಂತ ಅಂತ ಹೇಳಿದ್ರೆ ಮಗು ಹಿಂದೂ ಆಗಿರ್ಬೇಕು, ತಗೊಳ್ತಕ್ಕಂಥವ್ರು ಹಿಂದೂ ಆಗಿರ್ಬೇಕು, ಕೊಡ್ತಕ್ಕಂಥವ್ರು ಹಿಂದೂ ಆಗಿರ್ಬೇಕು, ಮತ್ತೆ ಮಗುನು ಕೂಡ ಹಿಂದೂ ಆಗಿರ್ಬೇಕು, ಮತ್ತೆ ಈ ಹಿಂದೆ ಆ ಮಗು ದತ್ತಕಕ್ಕೆ ಹೋಗಿರ್ಬಾರ್ದು, ಎರಡೆರಡು ಬಾರಿ ಆಗಬಾರ್ದು, ಒಂದೇ ಸರಿ ಮಾತ್ರ ಆಗ್ಬೇಕಾಗಿರ್ತಕ್ಕಂಥದ್ದು. ಆಮೇಲೆ ಇಲ್ಲಿ ವಯಸ್ಸಿನ ಮಿತಿಯನ್ನ ನಿರ್ಬ ಒಂದು ಹೇರಿದ್ದಾರೆ, ಹದಿನೈದು ವರ್ಷ ಮೀರಿರಬಾರ್ದು ಆ ಮಗುಗೆ. ನಾವು ದತ್ತಿ ಏನ್ ತಗೊಳ್ತೀವಲ್ಲ ಹದಿನೈದು ವರ್ಷ ಮೀರಿರಬಾರ್ದು, ಮತ್ತೆ ಆ ಮಗು ಮದುವೆ ಆಗಿರಬಾರ್ದು.
ಆಮೇಲೆ ಹೌದಾ, ಹಾಗಾದ್ರೆ ಇದಕ್ಕೇನು ಬೇರೆ ದಾರಿ ಇಲ್ವಾ ಅಂತಂದು ಹೇಳಿದ್ರೆ, ಆ ಕಾನೂನಿನಲ್ಲಿ ಇನ್ನೊಂದು ಮಾರ್ಪಾಡನ್ನ ಏನ್ ತಿಳಿಸ್ತಾರೆ ಅಂತಂದು ಹೇಳಿದ್ರೆ, ಈ ಸಂಬಂಧವಾಗಿ ದತ್ತು ಕೊಡುವ ಮತ್ತು ತೆಗೆದುಕೊಳ್ಳುವ ವ್ಯಕ್ತಿಗಳಿಗೆ ಅನ್ವಯವಾಗುವಂತಹ ರೂಢಿ, ಸಂಪ್ರದಾಯ ಅಥವಾ ಆಚರಣೆ ಅಸ್ತಿತ್ವದಲ್ಲಿದ್ದಲ್ಲಿ ಹದಿನೈದು ವರ್ಷ ಮೀರಿದ್ರೂ ಪರವಾಗಿಲ್ಲ ಅಥವಾ ಆತನಿಗೆ ಮದುವೆ ಆಗಿದ್ರೂ ಪರವಾಗಿಲ್ಲ, ಅಂತ ಸಂದರ್ಭವನ್ನ ಹೊರತುಪಡಿಸಿ ಇಲ್ಲ ನಮ್ಮ ಸಂಪ್ರದಾಯದಲ್ಲಿ ಇದೆ, ಇದು ರೂಢಿಯಲ್ಲಿದೆ ಅಂತಂದು ಹೇಳಿ ಅವ್ರು ಆ ರೀತಿ ಏನಾದ್ರು ಅದನ್ನ ಮಾಡ್ಕೊಂಡಿದ್ರೆ ಹದಿನೈದು ವರ್ಷ ತುಂಬಿದ್ರು ಕೂಡ ಅಥವಾ ಮದುವೆ ಆಗಿದ್ರು ಕೂಡ ಮಗುವನ್ನ ದತ್ತುವನ್ನ ತಗೊಳ್ಬಹುದು.
Janamitra digital ಪ್ರಸಾರವಾಗುತ್ತಿರುವ ಕೋರ್ಟು ಕಚೇರಿ ಕಾರ್ಯಕ್ರಮ ಜನಸಾಮಾನ್ಯರಿಗೆ ಕಾನೂನು ಅರಿವು ನೀಡುವ ಸಲುವಾಗಿ ಖ್ಯಾತ ವಕೀಲರಾದ ಎಂಬಿ ಗಿರಿಜಾಂಬಿಕರವರು ಉಚಿತವಾಗಿ ಸಲಹೆ ನೀಡುತ್ತಿದ್ದಾರೆ.